ನಮಸ್ಕಾರ ರೀ ಎಲ್ರಿಗೂ. ಬೆಳೆಯುವ ಸೀರೆ ಮೊಳಕೆಯಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ರೀ. ನಾನಿಲ್ಲಿ ಮೊಸರು ಬಳಸ್ಕೊಂಡು ಹುಳಿಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ಅದಕ್ಕೆ 3 ಕಪ್ ಮೊಸರು ತೊಗೊಂಡೀನಿ ರೀ. ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕಡ್ಗೋಲ್ಲೇ ಮಜ್ಜಿಗೆ ಮಾಡ್ಕೊಳ್ಳೋಣ ರೀ. ಒಗ್ಗರಣೆಗೆ ಏನೇನು ಬೇಕು ಅಂತ ನೋಡೋಣ ಬರ್ರಿ. ಸ್ವಲ್ಪ ಒಣ ಕೊಬ್ಬರಿ, ಒಂದು ಮುಟ್ಗಿಯಷ್ಟು ಹಸಿ ಶೇಂಗಾ ಕಾಳು, ಒಂದು 7ರಿಂದ 8 ಹಸಿ ಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಹೆಸರು ಸುಳಿದು ಇಟ್ಕೊಂಡಿರೋದು ರೀ. ಆಮೇಲೆ ಜೀರಿಗೆ ಒಂದು ಸ್ವಲ್ಪ ರೀ. ಈಗೇನು ಹಸಿ ಕೊಬ್ಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಶೇಂಗಾ ಅದಾವೆ ರೀ, ಅವನ್ನೆಲ್ಲನೂ ಸ್ವಲ್ಪ ಉಪ್ಪು ಜೀರಿಗೆ ಹಾಕ್ಕೊಂಡು ಮಿಕ್ಸಿನಲ್ಲಿ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ ರೀ. ಈ ಕಡೆ ಗ್ಯಾಸ್ ಸ್ಟವ್ ಹಚ್ಚಿ ಪಾತ್ರೆ ಇಟ್ಟು ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳೋಣ ರೀ. ಎಣ್ಣೆ ಕಾಯ್ದ ನಂತರ ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನ ಎಣ್ಣೆಯಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ ರೀ. ಸಾಸಿವೆ ಜೀರಿಗೆ ಚಟಪಟ ಅನ್ನನ ಜಜ್ಜಿಟ್ಕೊಂಡಿರುವಂತಹ ಸ್ವಲ್ಪ ಬೆಳ್ಳುಳ್ಳಿನ ಅದಕ್ಕೆ ಹಾಕ್ಕೊಳ್ಳೋಣ ರೀ. ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಅರಳಿದ ತಕ್ಷಣ ನಾವು ರುಬ್ಬಿಟ್ಕೊಂಡಿರುವಂತಹ ಕೊಬ್ಬರಿ, ಶೇಂಗಾ ಕಾಳು, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಏನು ಹಾಕ್ಕೊಂಡಿದ್ದೇವೆ ರೀ ಅದನ್ನು ಹಾಕ್ಕೊಳ್ಳೋಣ ರೀ. ಒಂದು ಚಿಟಿಕೆಯಷ್ಟು ಅರ್ಶಿಣ ಪುಡಿನ ನಾನು ಎಣ್ಣೆಯಲ್ಲಿ ಹಾಕ್ಕೊಂಡು ಥರ ಬಣ್ಣ ಬಿಡೋವರೆಗೂ ಅದನ್ನು ತಿರುಗಾಡ್ಕೊಂಡೀನಿ ರೀ. ಈಗ ರುಬ್ಕೊಂಡಿರೋಂಥ ಮಿಶ್ರಣ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಅದನ್ನು ಈ ಎಣ್ಣೆಯಲ್ಲಿ ತಿರುಗಾಡೋಣ ರೀ. ಆಮೇಲೆ ಅದಕ್ಕೆ ನಾವು ಏನು ಮಜ್ಜಿಗೆ ಮಾಡಿಟ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಮಜ್ಜಿಗೆ ಹುಳಿ ಇರೋದ್ರಿಂದ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ ರೀ. ಇದನ್ನು ನಾವು ಹಾಗೆ ಕೈಯಾಡಿಸ್ತಾ ಕೈಯಾಡಿಸ್ತಾನೆ ಇರ್ಬೇಕು ರೀ. ಯಾಕಂದರೆ ಮಜ್ಜಿಗೆ ಬಿಸಿ ಮಾಡಿದ್ಮೇಲೆ ಒಡೆದೋಗುತ್ತೆ ರೀ. ಅದಕ್ಕೋಸ್ಕರನೇ ನಾವು ಯಾವತ್ತೂ ಹಾಗೆ ತಿರುಗಾಡ್ತಾ ಇರೋದ್ರಿಂದ ಅದು ಒಡೆಯಂಗಿಲ್ಲ ರೀ. ಅದು ಒಂದು ಸ್ವಲ್ಪ ಒಂದೇ ಹದ ಬರೋದಕ್ಕೋಸ್ಕರ ಒಂದು 2 ಚಮಚದಷ್ಟು ನಾನಿಲ್ಲಿ ಜೋಳದ ಹಿಟ್ಟು ತೊಗೊಂಡಿದ್ದೀನಿ ರೀ. ಜೋಳದ ಹಿಟ್ಟಿಲ್ಲ ಅಂದರೆ ನೀವು ಒಂದು ಕಾರ್ನ್ಫ್ಲೋರ್ ಆದರೂ ತೊಗೋಬೋದು ರೀ. ಈ ರೀತಿ ಅದನ್ನು ಮಜ್ಜಿಗೆ ಸಾರಿನಲ್ಲಿ ಕುದಿಸ್ತಾ ಕುದಿಸ್ತಾ ಅದು ಎಷ್ಟು ಕುದಿಯುತ್ತೋ ಅಷ್ಟು ಅದ್ರ ರುಚಿ ಹೆಚ್ಚಾಗತ್ತೆ ರೀ. ಈ ರೀತಿ ಮಾಡಿಕೊಂಡು ತಿನ್ನೋದ್ರಿಂದ ಒಳ್ಳೆಯ ಸ್ವಾದ ಸಿಗತ್ತೆ ರೀ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು ರೀ. ಈ ಸಾರು ನನಗಂತೂ ತುಂಬ ಇಷ್ಟ ರೀ. ಬಿಸಿ ಬಿಸಿ ರೊಟ್ಟಿ ಕೆಂಪು ಖಾರದ ಜೊತೆ ಈ ಸಾರು ಹಚ್ಕೊಂಡು ತಿಂತಾಯಿದ್ರೆ ಒಂದು ರೊಟ್ಟಿ ಹೆಚ್ಚಿಗೆ ಹೋಗ್ತೈತೆ ನೋಡಿರಿ. ಅನ್ನದ ಜೊತೆನೂ ಚಲೋತ್ನಾಗ ಇರ್ತೈತೆ ರೀ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.